RNS ಹೇಗಿತ್ತು ಸಿನಿಮಾ?
ಸುಮಾರು 20 ವರ್ಷ ಆದಮೇಲೆ ಒಂದು ಕಂಪ್ಲೀಟ್ ಚಿತ್ರನ 2.25 ಗಂಟೆ ಅಥವಾ 2.5 ಗಂಟೆ ಕೂತ್ಕೊಂಡು ನೋಡಿರೋಂಥದ್ದು. ಎಂಜಾಯ್ ಮಾಡಿದ್ರ ಅಥವಾ ಸಂದೇಶನ ಸ್ವೀಕರಿಸಿದ್ರ? ಎರಡು. Okay, thank you, thank you sir.
RNS ಹೇಗಿತ್ತು ಸಿನಿಮಾ? ಓಕೆ, ಈ ಸಿನಿಮಾದ ಹೆಸರು #ನಾನುಇವಳಅಭಿಮಾನಿ. ಸೊ ಹುಡುಗಿರ್ದೇ ಜಾಸ್ತಿ ಬರ್ತಾ ಇದೆ, ಹುಡುಗರ್ದ? Ready, 1 2 3 start.
ನಮಸ್ಕಾರ RNS. ಎಲ್ಲರೂ ತುಂಬಾ ಜೋಶಲ್ಲಿದ್ದೀರಾ ಅಂತ ಅನ್ನಿಸ್ತಾ ಇದೆ. Love you all. RNS ಸಂಸ್ಥೆಯ ಎಲ್ಲ ಆಡಳಿತ ವರ್ಗದ ಸಿಬ್ಬಂದಿಗಳಿಗೂ ಹಾಗೂ ಮುಖ್ಯೋಪಾಧ್ಯಾಯರಿಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಟೀಚರ್ಸ್ಗಳಿಗೂ ನಮ್ಮ ಈ ಸಿನಿಮಾ ತಂಡದಿಂದ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ಸಂಸ್ಥೆಯ ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ರವಿಶಂಕರ್ ಸರ್ ಅವರಿಗೆ ಈ ಒಂದು ಚಿತ್ರದ ತಂಡದಿಂದ ಪರವಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸೋಣ. ಇದೇ ಜೋಶು ಈ ಒಂದು ಚಿತ್ರ ಮುಗಿದ ಮೇಲೆ ನಿಮ್ಮಲ್ಲಿ ನಾವು ಕಾಣ್ತೀವಿ ಖಂಡಿತವಾಗ್ಲೂ. ಆ ಒಂದು ನಂಬಿಕೆ ನಮ್ಮ ಒಂದು ಚಿತ್ರತಂಡದ ಮೇಲಿದೆ. ಈ ಒಂದು ಸಂಸ್ಥೆಯ ಆಡಳಿತಾಧಿಕಾರಿಯಾಗಿರ್ತಕ್ಕಂಥ ಸುಧೀರ್ ಪೈರ್ ಅವರು ಬಂದಿದ್ದಾರೆ. ಅವ್ರಿಗೂ ನಮ್ಮ ಈ ಚಿತ್ರತಂಡದಿಂದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ನಮಸ್ಕಾರ, ಹೇಗಿದ್ದೀರಾ? ನಾನು RJ Pradeep ಅಂತ. ನಿಜ ಜೀವನದಲ್ಲೂ ನಾನು 92.7 Big FM ನಲ್ಲಿ RJ ಆಗಿದ್ದೀನಿ. ಎಲ್ಲ ನಿಂತ್ಕೊಂಡು ಕ್ಯಾಮ್ರಾ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಇವರ ಮಗಳು, ಅವ್ರ ಮಗಳು ನಮ್ಮ ಬೆಂಗಳೂರು ಜಿಲ್ಲೆ ಬಿಟ್ಟು ಬೇರೆ ಕಡೆ ಓದ್ತಾ ಇರೋದ್ರಿಂದ ಇವತ್ತು ಬರೋಕ್ಕೆ ಸಾಧ್ಯ ಆಗಿಲ್ಲ, ಇಲ್ಲಾಂದ್ರೆ ಬರ್ತಾ ಇದ್ರು. So thank you so much ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಹಾಗೆ ಈ ಸಿನಿಮಾದ ಒಂದು ಬಗ್ಗೆ ನೀವು ಸಾಕಷ್ಟು ಸಿನಿಮಾ ನೋಡಿರ್ತೀರಾ, ಬಟ್ ಸ್ಟಿಲ್ ಈ ಕ್ಷಣ ನಿಮ್ಮ ಮಕ್ಕಳು ತುಂಬ ಎಂಜಾಯ್ ಮಾಡ್ತಾ ಇದ್ರು. ನಂಗೆ ತುಂಬ ಬರೋದಕ್ಕೆ ಮುಂಚೆ ಒಂದು ಯೋಚನೆ ಇತ್ತು, ಸ್ವಲ್ಪ ದೊಡ್ಡ ದೊಡ್ಡ ಹುಡುಗರು ಹೆಂಗೆ ಕಮೆಂಟ್ ಮಾಡ್ಕೊಂಡೆಲ್ಲ ಕೂತಿರ್ತಾರೆ ಅಂತ. ನಾನು ಸುತ್ತಾಡ್ತಾ ಇದ್ದೆ ಅಲ್ಲಿ ಇಲ್ಲಿ, ಸೊ ಕೇಳಿಸ್ಕೊತಾ ಇದ್ದೆ. ಬಟ್ ಎಲ್ಲ ಪಾಸಿಟಿವ್ ಇತ್ತು ಒಂದು 70%. Thank you so much sir. ಈ ಸಿನಿಮಾದ ಬಗ್ಗೆ ಒಂದು ಆಕ್ಟಿವಿಟಿ ಬಗ್ಗೆ ಸರ್, thank you.
ಈ ಒಂದು ವಿಶೇಷ ಸಂದೇಶ ಇರುವಂಥ ಮೂವಿನ ನಮ್ಮಲ್ಲಿ ತೋರಿಸ್ಬೇಕು ಅನ್ನೋ ಪ್ರಯತ್ನಕ್ಕೆ ಅಮರ್ ಅವರು ಭಾಳ ಹಿಂದೆ ಇದ್ದಾರೆ. ಯಾಕೆಂದರೆ ಈ ಕಾಲೇಜಿನಲ್ಲಿ ನಾವು ಈ ಆಡಿಟೋರಿಯಮನ್ನು ತಗೊಳ್ಳೋ ಪರ್ಮಿಷನ್ ಒಂದು, ಮತ್ತು ಎಕ್ಸ್ಟ್ರಾ ಫಿಟ್ಟಿಂಗನ್ನು ಸೇರಿಸಿ ತೋರಿಸುವಂಥದ್ದು ಇನ್ನೊಂದು ಚಾಲೆಂಜ್ ಇತ್ತು. ಅವರು ಸುಮಾರು ಲಾಸ್ಟ್ ಇಯರು ನವಂಬರಲ್ಲಿ ನಮ್ಮನ್ನು ಮೀಟ್ ಮಾಡಿದ್ರು ಅಂತ ಕಾಣುತ್ತೆ. ಸ್ಟಾರ್ಟಿಂಗಲ್ಲಿ ನಾವು ವರ್ಷ ನೇರ ಸಲೀಸಾಗಿ ಆಗಲ್ಲ ಅನ್ನೋದನ್ನ ಸಂದೇಶ ತಲುಪಿಸಿದ್ದೆ. ಅವ್ರದ್ದು ನಮ್ಮ CEO CTO ಮತ್ತೆ ಪರ್ಮಿಷನನ್ನು ಕೊಟ್ಟರು. ಮತ್ತೆ ಇಲ್ಲಿ ಈ ಒಂದೂವರೆ ತಿಂಗಳಿಂದ ಫೈಟ್ ಇದೆ, ಇದೊಂದು ಫಿಲಮನ್ನು ತೋರಿಸ್ಬೇಕು, ತೋರಿಸ್ಲೇಬೇಕು ಅಂತೇಳಿ. ಇವರ ಒತ್ತಡದ ಮೇಲೆ ನನ್ನ ಒಂದು ಪ್ರಯತ್ನ ಮತ್ತು ನನ್ನ AO sir ಕೂಡ ಇದಕ್ಕೆ ಭಾಳ ಸಪೋರ್ಟ್ ಮಾಡಿದ್ರು. ಏನಾದರೂ ಮಾಡಿ ಒಳ್ಳೆ ಥಿಯೇಟ್ರಲ್ಲೇ ತೋರಿಸ್ಬೇಕು. ನಾವು ಅಲ್ಲೆಲ್ಲೋ ಬೇರೆ ಬೇರೆ ಪ್ಲ್ಯಾನ್ ಮಾಡಿದ್ವಿ, ನಮ್ಮ ಕಾಲೇಜಿನ ಗ್ರೌಂಡಲ್ಲೇ ತೋರಿಸ್ಬೇಕು ಅಲ್ಲೇ ಅಂದರೆ ಅದಕ್ಕೆ ವ್ಯಾಲ್ಯೂ ಇಲ್ಲ ಅಂತ ಆಯ್ತು. ಇವತ್ತಿನ ಈ ಮೂವಿ ನೋಡಿದ ಮೇಲೆ ಗೊತ್ತಾಯಿತು ಅಲ್ಲೆಲ್ಲ ಅದಕ್ಕೆ ರುಚಿ ಇರ್ತಿಲ್ಲ, ಅಭಿರುಚಿ ಇಲ್ಲ, ಇರ್ತಾ ಇಲ್ಲ. ಇದು ನನ್ನ ಜೀವನದಲ್ಲಿ ನಾನು ಫಿಲಮನ್ನು ನೋಡಿ ಸುಮಾರು ವರ್ಷಗಳಾಯಿತು. ಥಿಯೇಟ್ರಲ್ಲಿ ಈವನ್ TV ಪರದೆಯಲ್ಲಿ ನೋಡಬೇಕಾದ್ರೂ ಕೂಡ ನಾನು ಈ ಫೈಟು ಅಥವಾ ಇನ್ಯಾವುದೇ ಡ್ರಗ್ ಅಡಿಕ್ಟು ಅಥವಾ ನಿಮಗೆ ಇತ್ತೀಚಿನ ಫಿಲಮ್ಗಳು ಲೈಕ್ ಆಗೋದೇನೆಂದರೆ ಟೀಚರ್ನ ಅವಹೇಳನ ಮಾಡಿದ್ರೆ ಫಿಲಮ್ ಜಾಸ್ತಿ ಓಡ್ತದೆ ಅನ್ನೋದು ಸಾಕಷ್ಟು ಮೂವಿಗಳಲ್ಲಿ ಇವತ್ತು ಹಿಟ್ಟಾಗಿರುವಂಥದ್ದು. ಸಂದೇಶ ನೆಗೆಟಿವ್ ಇರೋದೇ ತುಂಬ ಹೈ ಲೆವೆಲಲ್ಲಿ ಓಡ್ತಾ ಇರುವಂಥ ಚಿತ್ರಗಳಿದೆ. ಅಂಥ ಒಂದು ಚಿತ್ರಗಳನ್ನ ಖಂಡಿತ ನನಗೆ ಗೊತ್ತಾಗ್ತದಂಗೆ ಅಲ್ಲಿ ಹಾಲ್ಟ್ ಆಗೋದು, ಆಫ್ ಆಗೋದು ಅಥವಾ ನೋಡದೇ ಇರುವಂಥದ್ದು. ಈ ಚಿತ್ರ ಕಂಪ್ಲೀಟಾಗಿ ನಾನು ಸುಮಾರು 20 ವರ್ಷ ಆದಮೇಲೆ ಒಂದು ಕಂಪ್ಲೀಟ್ ಚಿತ್ರನ 2.25 ಗಂಟೆ ಅಥವಾ 2.5 ಗಂಟೆ ಕೂತ್ಕೊಂಡು ನೋಡಿರೋಂಥದ್ದು. ಇದರಲ್ಲಿ ಅವ್ರು ಹೇಳ್ದಂಗೆ ಸಂದೇಶಗಳು ಒಂದು ತಾಯಿ ಅಥವಾ ಒಂದು ತಂದೆ, ಒಬ್ಬ ಟೀಚರ್ ಏನೆಲ್ಲ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು. ಅದರಲ್ಲಿ ನೀವುಗಳು ವಿದ್ಯಾರ್ಥಿಗಳು ಕೂಡ ಹೊರ ಪ್ರಪಂಚದಲ್ಲಿ ಏನಾದರೂ ಪಾಸಿಟಿವ್ನೆಸ್ ತಗೊಳ್ಬೇಕು, ನೆಗೆಟಿವ್ನೆಸ್ಗಿಂತನೂ ಪಾಸಿಟಿವ್ ಏನಿದೆ ಅದನ್ನು ಇವತ್ತು ಅವಳ ಚಾಲೆಂಜಸ್ ಅನ್ನು ಏನಿದೆ, ನನ್ನ ಆಪರೇಷನನ್ನು ನನ್ನ ಹೆಲ್ತನ್ನು ನಾನೇ ಮಾಡ್ಕೊಳ್ಬೇಕು ಅನ್ನೋದು ಒಂದು ಸಂದೇಶ ಅವಳಿಗೆ 2-3 ಸರಿ ಬಂದ ಅವಕಾಶಗಳನ್ನ ತಳ್ಳಿದ್ದಾರೆ.
ಸೊ ಅಂಥ ಒಂದು ಸಂದೇಶ ಇರುವಂಥ ಫಿಲಮಲ್ಲಿ ಇವತ್ತು ಟೀಚರ್ ನಿಮಗೆ ಎಷ್ಟೋ ಜನ ಟೀಚರ್ ಕರೆದು ಪರ್ಸ್ನಲಿ ಎಲ್ಲ ಮಾಡಬಾರ್ದು ಅಂತಿರ್ತಾರೆ. ಅಂಥ ಸಂದೇಶಗಳನ್ನ ತಗೊಳ್ಳಿ. ನಿಮ್ಮ ತಾಯಿಗಳು ಅಥವಾ ನಿಮ್ಮ ತಂದೆಯವರು ಇದು ಮಾಡಬಾರ್ದು ಅಂತಂದಾಗ ಅದು ಆ ಸಂದೇಶ ತಗೊಳ್ಳಿ. ಆ ಥರ ಯೋಚನೆ ಮಾಡಿ ನೀವು ಬೇರೆ ಮಕ್ಕಳಿಗೆ ಇಲ್ಲಿ ಹೇಳುವಂಥ ಸಂದೇಶಗಳು ಸಾಕಷ್ಟಿದೆ. ನಿಮ್ಮ ಲೈಫಲ್ಲಿ ಇದೊಂದು ಮೂವಿ ಸಾಕಾಗುತ್ತೆ. ಇಂಥ ಒಂದು ಫಿಲಮನ್ನು ತೋರಿಸೋದಕ್ಕೆ ಅಮರ್ ಮತ್ತು ರಮೇಶ್ ಅವರು. ಅಂಡ್ ಈ ಚಿತ್ರದಲ್ಲಿ ನಮ್ಮ ಕಾಲೇಜಿನ ಸ್ಟೂಡೆಂಟ್ ನಿಮ್ಮ ಸ್ನೇಹಿತ ಒಬ್ಬ ರಾಹುಲ್ ಅಂತ ಫಸ್ಟ್ PUC ಇದ್ದಾನೆ. ಅವನು ಎಲ್ಲಿ ರಾಹುಲ್ ಇದಾನ? ಸೊ ಅವನು ಕೂಡ ಒಂದು ಸ್ಕ್ರೀನಲ್ಲಿ ಬಂದ. ಇಲ್ಲ ಬಂದ. ಒಂದು ಸ್ಟೂಡೆಂಟ್ ನಮ್ಮದೇ ಕಾಲೇಜಲ್ಲಿದ್ದಾನೆ. ಅವರ ಪೇರೆಂಟು ಇವರಿಗೆ ಬ್ರದರು. ಸೊ ಅದು ಒಂದು ಕಾರಣ ಇರ್ಬೋದೇನೋ ನಮ್ಮ ಈ ಚಲನಚಿತ್ರದ ಇಲ್ಲಿ ನಮ್ಮ ಕಾಲೇಜಿನಲ್ಲಿ ತೋರಿಸೋದಕ್ಕೆ. ಸೊ ಇಷ್ಟೆಲ್ಲ ಇಟ್ಕೊಂಡು ಒಳ್ಳೆ ಮೂವಿನ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಎಂಜಾಯ್ ಮಾಡಿದ್ರಾ ಅಥವಾ ಸಂದೇಶನ ಸ್ವೀಕರಿಸಿದ್ರಾ? ಎರಡು. Okay, thank you, thank you sir. ನಮ್ಮ ಜೊತೆ ಪ್ರದೀಪ್ ಅವರು, ಅವರ ವಾಯ್ಸನ್ನು ಮಾತ್ರ ಕೇಳುವಂಥ ಅವಕಾಶ ಇತ್ತು. ಇವತ್ತು ನಮ್ಮ ಸ್ಟೇಜಲ್ಲಿ ನಮ್ಮ ಪಕ್ಕದಲ್ಲಿ ನಿಂತ್ಕೊಂಡಿದ್ದಾರೆ, ಅವರನ್ನು ನೋಡ್ತಾ ಇದ್ವಿ. ಆ್ಯಂಡ್ ಚಿತ್ರದಲ್ಲಿ ಇನ್ಸ್ಪೆಕ್ಟರ್ ಪಾತ್ರ ಮಾಡಿದವರು ಇವರಂತೆ ನೋಡಿ. ಇವರು ಪ್ರೊಡ್ಯೂಸರ್ ಇದ್ದಾರೆ, ರಮೇಶ್ ಅವರು ಪ್ರೊಡ್ಯೂಸರ್ ಇದ್ದಾರೆ. ಅವರು ಇವರ ಸ್ನೇಹಿತರು. ಬಟ್ ಈ ಮೂವಿನ ತೋರಿಸಲೇಬೇಕು ಅಂತ ಹಠ ಹಿಡಿದಂಥವ್ರು ಅಮರ್. ಈ ಕಾಲೇಜಲ್ಲಿ ಏನಾದರೂ ಫಿಲಮ್ ತೋರಿಸಿದ್ರೆ ಅದು ಅಮರೇ ಕಾರಣ. Thank you, thank you sir, thank you.
Krishna ಅವ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ಈ ಒಂದು ಅಡ್ಮಿನ್ ಡಿಪಾರ್ಟ್ಮೆಂಟ್ ಇರುವಂತಹ ಪೈ ಸರ್ ಕೂಡ ನಮಗೆ ಸಾಕಷ್ಟು ಸಹಕಾರ ಕೊಟ್ಟಿದ್ದಾರೆ. ಅವರಿಲ್ಲ ಅಂದರೆ ತುಂಬ ಕಷ್ಟ ಆಗ್ತಿತ್ತು. ಅವ್ರಿಗೂ ಕೂಡ ಸಾಕಷ್ಟು ಧನ್ಯವಾದಗಳು. ಎಲ್ಲರ ಹತ್ರ ಮೊಬೈಲ್ ಇದೆಯಾ? ಯಾಕೆ ಸರ್ ಕ್ಲಾಸಿಗೆ ಅಲೋ ಮಾಡಲ್ವ ಮೊಬೈಲು?
Mobile. So ನಮ್ಮಲ್ಲಿ ಮೊಬೈಲ್ ಅಲೋ ಮಾಡೋದು ಕೂಡ ಮಕ್ಕಳು ತರದೇ ಇಲ್ಲ. ನೋಡಿ, ಇಷ್ಟು ಸಮೂಹ ಇದೆ, ಪಾಪ ಎಲ್ಲೂ ಗಲಾಟೆ ಮಾಡಿ ಕೂತ್ಕೊಂತಾರೆ. ನೀವು ಬೇರೆ ಕಡೆ ಇಲ್ಲಾಂದ್ರೆ ಈ ಥರದ ಒಂದು ಸಮೂಹ ನೋಡೋಕ್ಕಾಗಲ್ಲ. ಸೊ ನಮ್ಮ ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ, ನಮ್ಮ ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದೀರಾ, ಹೌದಲ್ಲ? ಎಸ್, ಒಳ್ಳೆ ರಿಸಲ್ಟ್ ಅಂತ ತರ್ತಾ ಇದ್ದಾರೆ, 100% ರಿಸಲ್ಟ್ ಅಂತ ತರ್ತಾರೆ. ಆ್ಯಂಡ್ ಇಲ್ಲಿಂದ ಹೋದಂಥ ಹುಡುಗರು ಯಾವ ಕಾಲೇಜು ವಿದ್ಯಾರ್ಥಿಗಳಂದ್ರೆ RNS ವಿದ್ಯಾರ್ಥಿಗಳಂದ್ರೆ ಅವರಿಗೆಲ್ಲ ಎಲ್ಲ ಬೇರೆ ಕಡೆ ಎಲ್ಲ ಗೊತ್ತಿದೆ. RNS ವಿದ್ಯಾರ್ಥಿಗಳಂದ್ರೆ they are 100%.
Super,
Not only the result, even in the all other things. Thank you.
great sir, ತುಂಬ ಖುಷಿ ಆಗುತ್ತೆ.
ಹಲೋ ಎವ್ರಿವನ್, ನನ್ನ ಹೆಸರು ದಿಗಂತ್. ನಾನು PCMC 1D ಅಲ್ಲಿ ಓದ್ತಾ ಇದ್ದೀನಿ. ಈ ಫಿಲಮ್ ಒಂದು ತುಂಬ ರೋಮಾಂಚನವಾಗಿ ಇತ್ತು. ಇದರಿಂದ ಇನ್ಸ್ಪಿರೇಷನ್ ಬೇಜಾನ್ ಸಿಕ್ತು. ಇದರಿಂದ ನಮಗೆ ಏನು ಸಂದೇಶ ಸಿಗುತ್ತೆ ಅಂದರೆ, ಇಡೀ ಜೀವನದಲ್ಲಿ ನಮಗೆ ಅಸಾಧ್ಯವಾದಂಥದ್ದು ಏನೂ ಇಲ್ಲ. ಎಲ್ಲೇ ಇದ್ದರೂ ಏನೇ ಮಾಡಿದ್ರು ನಾವು ಸಾಧಿಸ್ಬೋದು ಅನ್ನೋದು ಈ ಮೂವಿನ ಕಲ್ತ್ಕೊಬೋದು ನಾವು. ಅದಕ್ಕೆ ಇನ್ಸ್ಪಿರೇಷನ್ ಆಗಿ ಇವರೆಲ್ಲ ಸಹಕರಿಸಿದ್ದಾರೆ. ಇದರಿಂದ ನಾವು ನಮ್ಮ ಮೋಟಿವೇಶನ್ನ, ನಮ್ಮದು ಸಂದೇಶನ ಇನ್ನೂ ಕನ್ವೆ ಮಾಡಿ ಫಿಲಮ್ನ ಒಂದು ನೆಕ್ಸ್ಟ್ ಲೆವೆಲಲ್ಲಿ ಪ್ರಮೋಷನ್ ಮಾಡಿ ಎಲ್ರಿಗೂ ಸಾರ್ಬೇಕು ಈ ಫಿಲಮ್ನ.
ಆ್ಯಕ್ಚುಲಿ ನನ್ನ ಹೆಸರು ಮಲ್ಲಿಕಾರ್ಜುನೆ.
ಮಲ್ಲಿಕಾರ್ಜುನ್, ಚಟಗಳಿದೆಯಾ? ಇದೆಯಾ? ಓದೋ ಚಟ ಇದೆ ಜಾಸ್ತಿ ಅಲ್ಲ?
ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಅವನು ಹೇಳ್ದಾಗೆ ತುಂಬ ಇನ್ಸ್ಪೈರಿಂಗ್, ಮೋಟಿವೇಶನಲ್ ಆಗಿದೆ. ಅಂದರೆ ಒಂದು
As far as the entire movie, it teaches how us how you never give up hard work, how to commit yourselves to achieve something in life, and it teaches that irrespective of your disabilities, whether you're blind, whether you're deaf, whether you're physically disabled, that does not matter. It teaches you how to fight in life at every situation, and I think it's a great lesson for us who are really blessed by God's all blessings, having good health and everything. We are able to do each and everything. Despite that, we make many mistakes, but again, it's a great learning for the students as well. Thank you, sir. It's a really great movie.
Thank you. Next.
ನಮಸ್ಕಾರ. ಇದೊಂದು ಚಿತ್ರ ಅನ್ನೋದಕ್ಕಿಂತ ನಮಗೊಂದು ಒಳ್ಳೆದಾದ ಎಕ್ಸ್ಪೀರಿಯನ್ಸ್ ಅನ್ನೋದನ್ನು ಹೇಳ್ಬೋದು. ಮೂವಿನ ಮೊದಲಿನಿಂದ ನೋಡ್ಕೊಂಡು ಬಂದ್ರೆ, ಮೊದಲಿಗೆ ಅಪ್ಪ ಒಬ್ಬ ಗಂಡು ಮಗ ಹುಟ್ಟಿದ್ರೆ ನನ್ನ ಪರಂಪರೆ ಬೆಳೆಯುತ್ತೆ, ನನ್ನ ಒಂದು ರಕ್ತ ಒಂದು ಶಕ್ತಿ ಇರುತ್ತೆ ಅಂತ ಅನ್ಕೋತಾರೆ. ಅದು ಎಷ್ಟು ಸತ್ಯನೋ ಎಷ್ಟು ಸುಳ್ಳು ನಮಗಂತೂ ಗೊತ್ತಿಲ್ಲ. ಆದ್ರೆ ಒಬ್ಬಳು ಹೆಣ್ಣು ಮಗು ಕೂಡ ಒಂದು ಶಕ್ತಿ ಅನ್ನೋದಿರುತ್ತೆ, ಒಂದು ಧೈರ್ಯ ಅನ್ನೋದಿರುತ್ತೆ. ಮುಂದಿನ ಭಾಗಕ್ಕೆ ಬಂದ್ರೆ ಒಬ್ಬ ಅವನಿಗೆ ಮನಸ್ಸಲ್ಲಿ ಬರೋ ಒಂದು ನೋವನ್ನು ಕಳೆದಕ್ಕೋಸ್ಕರ ಎಷ್ಟೊಂದು ಚಲನಚಿತ್ರಗಳನ್ನು ನೋಡ್ತೀವಿ. ಏನು ಹೇಳಿದ್ರು, ಪ್ರಸಾದ ತಗೊಳ್ಳೋದು ಅಥವಾ ಕುಡಿಯೋದು, ಆ ಚಟಗಳನ್ನ ಅಭ್ಯಾಸ ಮಾಡ್ಕೋತಾರೆ. ಆದ್ರೆ ಇಲ್ಲಿ ಈ ಚಲನಚಿತ್ರದಲ್ಲಿ ಆ ಅಭ್ಯಾಸಗಳು ಹೇಗೆ ನಮ್ಮ ಜೀವನದಲ್ಲಿ ಹೇಗೆ ಕಠಿಣವಾದ ಕಷ್ಟವಾದ ದುರಂತಗಳನ್ನ ತರುತ್ತೆ ಅನ್ನೋದು ಈ ಚಿತ್ರದ ಮೂಲಕ ನಾವು ನೋಡ್ತೀವಿ. ಹಾಗೆ ಮುಂದೆ ಬರೋದಾದ್ರೆ ಲತ್ತವ್ವ ಏನು ನಾವು ಈ ಚಲನಚಿತ್ರದಲ್ಲಿ ತೋರಿಸಿದಾರೋ ಬಹಳ ಅದ್ಭುತವಾಗಿ ತೋರಿಸಿರುವುದು ನಮ್ಮ ತುಂಬಾ ಧನ್ಯವಾದಗಳು. ಯಾಕೆಂತಂದ್ರೆ ಯಾವುದೇ ಇದೊಂದೇ ಅಂದ್ರೆ ಮಾತಾಡಕ್ ಬರ್ತಿರೋದು, ಕಿವಿ ಕೇಳ್ಸಕ್ ಬರ್ತಿರೋದು ಅಷ್ಟೇ ಅಲ್ಲ, ಯಾವುದೇ ಒಬ್ಬ ಹುಡುಗನಾಗ್ಲಿ ಒಬ್ಬ ಹುಡುಗಿ ಆಗ್ಲಿ ಅವರಿಗೆ ಧೈರ್ಯ ಇಲ್ಲ ಅಂತಂದ್ರೆ ಧೈರ್ಯ ತುಂಬುವಂತ ಒಂದು ಚಲನಚಿತ್ರ ಇದಾಗಿದೆ. ಇದು ತುಂಬಾ ಒಂದು ಯಾರೇ ಆಗಲಿ ಅವರು ಮುಂದೆ ಬಂದು ಧೈರ್ಯದಿಂದ ಅವರ ಏನು ಮನಸ್ಸಿನಲ್ಲಿ ಏನಿದೆಯೋ ಅದನ್ನ ಮುಂದೆ ರೂಪಿಸಿಕೊಳ್ಳುವುದು, ಅವರು ಮುಂದೆ ಮಾತಾಡಿಕೊಳ್ಳುವುದು ಈ ಚಲನಚಿತ್ರ ನಮಗೆ ತೋರಿಸಿಕೊಟ್ಟಿದೆ ಅನ್ನೋದು ನಾನು ಹೇಳ್ತೀನಿ. ಈ ಒಂದು ಚಲನಚಿತ್ರ #ನಾನುಅವಳಅಭಿಮಾನಿಗೆ ನಾವೆಲ್ಲರೂ ಅಭಿಮಾನಿ ಅಂತ ಅಂದ್ಬಿಟ್ಟು ನಾನು ಭಾವಿಸ್ತೀನಿ.
Thank you, thank you.
ಧನ್ಯವಾದಗಳು.
Next student please.
ನಮಸ್ಕಾರ ಎಲ್ಲರಿಗೂ, ನಾನು ಶ್ರೀಕರ ಅಂತ. ನಾನು ಅಂದರೆ ಎಲ್ಲರೂ ಇದ್ರ ಬಗ್ಗೆ ಮಾತಾಡ್ತಾ ಇರೋದು ಹೆಚ್ಚಾಗಿ ಮೆಸೇಜ್ ಬಗ್ಗೆ. ನಾನಂತೂ ನಂಗೆ ಇನ್ನೂ ಖುಷಿಯಾಗಿದ್ದು ಕ್ಯಾಸ್ಟ್ ಬಗ್ಗೆ. ಅಂದರೆ ಅವರೆಲ್ಲ ಅಂದರೆ ನೀವು ಅಂದರೆ ಒಳ್ಳೆ ಪಿಕ್ಚರ್ ಮಾಡೋಕ್ಕೆ ಒಳ್ಳೊಳ್ಳೆ ಹೆಸರಿರೋ ಆ್ಯಕ್ಟರ್ಸೇ ಬೇಕು ಅಂತ ಏನಿಲ್ಲ. ಅಂದರೆ ಹೆಚ್ಚಾಗಿ ಹೇಳ್ದಂಗೆ ಅವ್ರ ಮಗಳು ಅಂದರೆ, ಆಮೇಲೆ ನಮ್ಮ ಜೂನಿಯರ್ ಒಬ್ಬ ರಾಹುಲ್ ಅಂತ, ಅವನು ಅಂತ ಅಂದರೆ ಒಳ್ಳೆ ಆ್ಯಕ್ಟರ್ಸ್ ಅಂದರೆ ಹೆಸರಿರೋ ಆ್ಯಕ್ಟರ್ಸೇ ಇರ್ಬೇಕಂತೇನಿಲ್ಲ, ಪ್ರೊಡಕ್ಷನ್ ಮೇಲೆ ಡಿಪೆಂಡ್ ಅಂತ ಇದು. ಆಮೇಲೆ ಇನ್ನೊಂದು ನಂಗೆ ಇಷ್ಟ ಆಗಿದೆ ಅಂದರೆ the teachers roll ಬಗ್ಗೆ. ನನಗೆ ಸ್ಕೂಲಿಂದಾನು ಕಾಲೇಜಲ್ಲೂ ನನಗೆ ತುಂಬ ಸಪೋರ್ಟ್ ಸಿಕ್ಕಿರೋ ಟೀಚರ್ಸಿಂದ ನಂಗೆ ತುಂಬ ಖುಷಿಯಾಗಿದೆ.
Thank you. Next ಹೆಣ್ಮಕ್ಳು ನಿಜವಾಗಿ ಸಿನಿಮಾದ ಕೇಂದ್ರ, ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅನ್ನೋದು ಮೆಸೇಜ್ ಇದೆ.
ಸೊ ಮೂವಿ ಒಂದು ಸಿಂಪಲ್ ಸ್ಟೋರಿ ಆಗಿದ್ರೂ ಅದನ್ನು ಲೈಕ್ ಆ ಸಿಂಪ್ಲಿಸಿಟಿನ ತೋರಿಸ್ಕೊಂಡು ಹೋಗಿದ್ದಾರೆ ಇಡೀ ಮೂವಿಯಲ್ಲಿ. That is what I like it. And ಇನ್ನೊಂದು ಏನಂತಂದರೆ, ನಾವು ಒಂದು ಸಣ್ಣ ಕಷ್ಟ ಬಂದರೆ ಸಾಕು, ಅಯ್ಯೋ ನನಗೆ ಇದಾಗೋಯ್ತು, ಒಂದು ಸಣ್ಣ ಮ್ಯಾಥ್ಸ್ ಎಕ್ಸಾಮಲ್ಲಿ ಕಡಿಮೆ ಮಾರ್ಕ್ಸ್ ಬಂತು, ನನಗೆ ಜಾಸ್ತಿ ಬರಲಿಲ್ಲ ಅಂತ ಎಷ್ಟು ಬೇಜಾರು ಮಾಡ್ಕೊಂಡು ಕೂತ್ಕೊಳ್ತೀವಿ. ಬಟ್ then that kid, ಅವರಿಗೆ ಕಿವಿ ಕೇಳೋದಿಲ್ಲ, ಮಾತು ಬರಲಿಲ್ಲ, ಆ್ಯಂಡ್ ಅವರು ಏನು ಮೋಟಿವೇಟೆಡ್ ಆಗಿ ಒಂದು ಚಾಲೆಂಜ್ ಆಗಿ ತಗೊಂಡು ಅವ್ರ ಆಪರೇಷನ್ನ ಅವರೇ ಮಾಡ್ಕೊಳ್ಬೇಕು ಅಂದ್ಕೊಂಡ್ರು. So that is what we should have ಅಂತ ನಾನು ಅಂದ್ಕೊಳ್ತೀನಿ. Thank you.
Thank you.
Overall, the movie was good. It shows the role of a teacher in our life. A teacher ಅವ್ರ ಲೈಫಲ್ಲಿ ತುಂಬ ಇಂಪ್ಯಾಕ್ಟ್ ಮಾಡಿದ್ರು. ನಮ್ಮ ಲೈಫಲ್ಲಿ ಎಲ್ಲ ಇದ್ರೂ ಕೂಡ ನಾವು ಸಣ್ಣ ಸಣ್ಣ ರೀಸನ್ ಕೊಟ್ಕೊಂಡು ಬ್ಲೇಮ್ ಮಾಡ್ಕೊಂಡಿರ್ತೀವಿ. ಬಟ್ ಬೀಯಿಂಗ್ ಡೆಫ್, ಅವಳು ಜೀವನದಲ್ಲಿ ಅಷ್ಟು ಕಷ್ಟಪಟ್ಟು ಅವಳು ಓದೋದು ಕಲ್ತು, ಅವ್ರ ಅಣ್ಣ ಅವಳಿಗೆ ಎಷ್ಟೇ ಕೆಟ್ಟದ್ದು ಬಯಸಿದ್ರು ಕೂಡ ಅವ್ರನ್ನ ಕಾಪಾಡ್ತಾಳೆ. ಹಾಗೆ ಈಗ ಮೊಬೈಲ್ ಯೂಸೇಜ್ ವಿಷಯಕ್ಕೆ ಬಂದರೆ ಎಲ್ಲರೂ ಜಾಸ್ತಿ ಮಿಸ್ಯೂಸ್ ಮಾಡ್ತಾರೆ. ಬಟ್ ಅವಳ ಫೋಟೋ ಇರೋದನ್ನ ಪೋಸ್ಟ್ ಮಾಡಿ ಅದರಿಂದ ಅವಳಿಗೋಸ್ಕರ ಮನಿನ ಕೂಡಿಟ್ಟು.
ಇಂದಿನ ಪೀಳಿಗೆಯಲ್ಲಿ ಎಲ್ಲರೂ ವ್ಯಸನಿಗಳಾಗಿ ಕನ್ವರ್ಟ್ ಆಗ್ತಾ ಇದ್ದಾರೆ. ಸೊ ಆ ವ್ಯಸನ ಮುಕ್ತ ಭಾರತವಾಗಿ ಕನ್ವರ್ಟ್ ಮಾಡಲಿಕ್ಕೆ ಸೊ ಇದೊಂದು ಮೂವಿ ಒಂದು ಹೆಲ್ಪ್ ಆಗುತ್ತೆ ಅಂತ. ನೀವೆಲ್ಲ ಅಲ್ಲಿ ಅಬ್ಸರ್ವ್ ಮಾಡಬೇಕಾಗಿರೋದು, ಒಂದು ಟೀಚರ್ ಹೆಂಗೆ ಒಂದು ವಿದ್ಯಾರ್ಥಿ ಜೀವನದಲ್ಲಿ ಎಷ್ಟು ಪ್ರಾಮುಖ್ಯತೆ ಇರುತ್ತೆ, ಮತ್ತೆ ನೀವು ಹೆಂಗೆ ನಿಮ್ಮ ಜೀವನನ ನೀವು ಹೆಂಗೆ ರೂಪಿಸ್ಕೊಳ್ಬೋದು, ನಿಮ್ಮ ಕೈಲಿ ಹೆಂಗಿದೆ ಅದನ್ನ ಈ ಚಲನಚಿತ್ರದಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು.
ಯಾರು ಎದ್ದಾಡ್ಬಾರ್ದು, ಕೂತ್ಕೊಳ್ಳಿ.
ಸೊ ತುಂಬಾ ಚೆನ್ನಾಗಿದೆ. Thank you so much for sir for this wonderful movie. So ಆದಷ್ಟು ನೀವು ನಿಮ್ಮ ಪೇರೆಂಟ್ಸ್ಗೆ ಮತ್ತೆ ನಿಮ್ಮ ಅಕ್ಕಪಕ್ಕದವ್ರಿಗೆ ಮೂವಿನ ಪ್ರಮೋಟ್ ಮಾಡಿ. ಈ ತರ ಮೂವಿಗಳು ಅಥವಾ ಈ ತರ ಚಲನಚಿತ್ರಗಳು ಮುಂದೆ ಬರಬೇಕು, ಬೆಳಿಬೇಕು. ಸೊ ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.
Sir, ಹೇಳಬೇಕಂದ್ರೆ ನಾನು ತುಂಬ ಸರಿ ಅತ್ತೆ ಈ ಮೂವಿ ನೋಡುವಾಗ ತುಂಬ ಇಮೋಷನಲ್ ಕೂಡ ಇತ್ತು. Because it's not a easy life, parenting is also not easy, and even ಒಂದು ವೀಕ್ನೆಸ್ ಇಟ್ಕೊಂಡು ಆ ಮಗು ಹೇಗೆ ಮುಂದೆ ಹೋಗುತ್ತೆ ಏನಿದೆ ಅಲ್ವಾ, ಅದು ರಿಯಲಿ ಇನ್ಸ್ಪಿರೇಷನ್ ಸರ್ ಮಕ್ಕಳಿಗೆ. ಆಮೇಲೆ ಸುಮಾರು ಮಕ್ಕಳು ನಮಗೆ ಸುಮ್ಮನೆ ಸುಮ್ಮನೆ ಎಸ್ಕೇಪಿಸಮ್ ನೋಡ್ತೀವಿ ನಾವು ಕ್ಲಾಸಲ್ಲಿ, ಕೈ ನೋವು ಆಯಿತು, ಬೆರಳು ನೋವು ಆಯಿತು, ಹಾಗೆ ಹೀಗೆ, they just give the excuses for not writing or not completing their work. But she gives the inspiration, I think, and they will take that inspiration, right children? ಆಮೇಲೆ ಪ್ಯಾರೆಂಟಿಂಗ್ ನೋಡುವಾಗ ಎಷ್ಟೋ ಕಡೆ ನಮಗೆ ಕೂಡ ಆ್ಯಸ್ ಅ ಟೀಚರ್ ಆಗ್ಬೋದು, ಆ್ಯಸ್ ಅ ಪ್ಯಾರೆಂಟ್ ಆಗ್ಬೋದು, many times I felt that it is educating me, it is training me. So it was amazing film and also educative, informative, and if I include inspirational too, and taking it as a resource for you all. Thank you.